Hello everyone, welcome back to our channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆ ಫೈವ್ ತರ್ಟಿಗೆ. ಮೊದಲಿಗೆ ರಾತ್ರಿ ವಾಶ್ ಮಾಡ್ಕೊಂಡಿರುವಂತಹ ಪಾತ್ರೆಗಳನ್ನೆಲ್ಲ ಸೈಡಲ್ಲಿಟ್ಟು ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತಹ ರೆಸಿಪಿನೇ, ಬಟ್ ಸಿಂಪಲ್ಲಾಗಿ ಅದನ್ನು ಹೇಗೆ ಮಾಡೋದು, ಎಷ್ಟು ನಿಮಿಷದಲ್ಲಿ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸೆವೆನ್ ಓ ಕ್ಲಾಕ್ ಒಳಗೆ ನನಗೆ ಎಲ್ಲ ಕೆಲಸ ಆಗಬೇಕಿತ್ತು. ಸೊ ನಾರ್ಮಲಾಗಿ ನಾವು ಸ್ನಾನ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಟಿಫಿನ್ ಬಾಕ್ಸ್ ಮಾಡಲಿಕ್ಕೆ ರೆಡಿ ಮಾಡ್ತೀವಿ. ಇವತ್ತು ನಾನು ಎಲ್ಲವನ್ನು ರೆಡಿ ಮಾಡಿಕೊಂಡು ನಂತರ ಸ್ನಾನ ಮಾಡಲಿಕ್ಕೆ ಹೊರಡ್ತೀನಿ. ಸೊ ಹಾಗಾಗಿ ಇವತ್ತು ನಾನು ಮಾಡ್ತಾ ಇರೋದು ಪೂರಿ ಮತ್ತು ಚೋಲೆ ಬಾಜಿ. ಸೊ ಅದಕ್ಕೂ ಮೊದಲು ನಾನು ಮೊದಲಿಗೆ ಹಾಲನ್ನು ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ಕಡೆ ಹಾಲು ಕಾಯ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ನಾನು ನೆನೆಸಿಟ್ಟಿರುವಂತಹ ಬಿಳಿ ಕಡಲೆಯನ್ನು ಬಾಯ್ಲ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಮೂರರಿಂದ ನಾಲ್ಕು ವಿಸಿಲನ್ನು ತೆಗೆದುಕೊಳ್ತೀನಿ. ತುಂಬ ಚೆನ್ನಾಗಿ ಬೆಂದರೆ ನಾನು ಚೋಲೆ ಬಾಜಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರತ್ತೆ. ಹಾಗೆ ಇನ್ನೊಂದು ಕಡೆ ಪೂರಿಗೆ ಹಿಟ್ಟನ್ನು ಕೂಡ ಕಲಸಿಟ್ಕೊಳ್ತೀನಿ. ಇವಿಷ್ಟನ್ನು ಬೆಳಿಗ್ಗೆ ಬೇಗ ಮಾಡಿಕೊಂಡು ನೆಕ್ಸ್ಟು ನಾವು ದಿನನಿತ್ಯದ ಕೆಲಸವನ್ನು ಮಾಡ್ಕೋಬೋದು. ಸೊ ಹಾಗೆ ನಾನು ಪೂರಿ ಕಲಿಸಲಿಕ್ಕೆ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಜೊತೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರವೆ ಕೂಡ ಹಾಕ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಎಣ್ಣೆಯನ್ನು ಹಾಕಿ ಮುಚ್ಚಿಡ್ತೀನಿ. ಇವಿಷ್ಟನ್ನು ಮೊದಲಿಗೆ ಮಾಡಿಟ್ಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಬಂದು ಮತ್ತೆ ನಾನು ಟಿಫಿನ್ ಬಾಕ್ಸನ್ನು ಸ್ಟಾರ್ಟ್ ಮಾಡ್ಕೋತೀನಿ.
ಪೂರಿಗೆ ಚೋಲೆ ಬಾಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಯನ್ನು ಮೊದಲಿಗೆ ಕಟ್ ಮಾಡಿ ಇಟ್ಕೋತೀನಿ. ನಾನಿಲ್ಲಿ ಈರುಳ್ಳಿ, ಟೊಮೆಟೊ ಹಾಗೆ ಹಸಿಮೆಣಸು, ಬೆಳ್ಳುಳ್ಳಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇವಿಷ್ಟನ್ನು ಬಳಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ ಹಾಗೆ ಶುಂಠಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಬರ್ತೀನಿ. ಒಂದು ಈರುಳ್ಳಿಯನ್ನು ರುಬ್ಕೊಳ್ಳಿಕ್ಕೆ ಯೂಸ್ ಮಾಡಿದರೆ ಇನ್ನೊಂದು ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ಚೋಲೆ ಬಾಜಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬೆಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಎಣ್ಣೆ ಜೊತೆ ಬೆಣ್ಣೆ ಸೇರಿದರೆ. ಸೊ ಇವಾಗ ನಾನಿಲ್ಲಿ ಪುಲಾವ್ ಎಲೆ, ಚಕ್ಕೆ, ಲವಂಗ ಹಾಗೆ ಸೋಂಪನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆ ನಾನು ಆವಾಗಲೇ ರುಬ್ಕೊಂಡಿರುವಂತಹ ಈರುಳ್ಳಿ, ಹಸಿಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಪೀಸನ್ನು ಹಾಕ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಒಂದು ಮೂರು ಟೊಮೆಟೊ ಹಣ್ಣನ್ನು ರುಬ್ಕೊಂಡಿದ್ದೆ, ಅದರ ಪೇಸ್ಟನ್ನು ಇವಾಗ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಬೆಳಗಿನ ಗಡಿಬಿಡಿಯಲ್ಲಿ ಒಂದೇ ಸಾಂಬಾರನ್ನು ಮಾಡ್ತಾ ಕೂತ್ಕೊಂಡ್ರೆ ಈ ಕಡೆ ಟೈಮ್ ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ಆ ಕಡೆ ಚಪಾತಿ ಹಿಟ್ಟನ್ನು ಕೂಡ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಈ ಕಡೆ ಸಾಂಬಾರಿಗೆ ನಾನಿಲ್ಲಿ ಹಳದಿ ಪೌಡರ್, ಚಿಟಿಕೆ ಉಪ್ಪು, ಧನಿಯಾ ಪೌಡರ್, ಅಚ್ಚ ಖಾರದ ಪೌಡರ್ ಅದನ್ನು ಮೊದಲಿಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಚೋಲೆ ಮಸಾಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಿಷ್ಟು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ನಮಗೆ ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೊ ಇದನ್ನು ಸಣ್ಣ ಉರಿಯಲ್ಲಿ ನಾನು ಇಟ್ಟು ಈ ಕಡೆ ನಾನು ಎಣ್ಣೆಯನ್ನು ಕಾಯಲಿಕ್ಕೆ ಹಾಕ್ತೀನಿ. ಈ ಕಡೆ ಎಣ್ಣೆ ಕಾಯ್ತಿರ್ಬೇಕಾದ್ರೆ ಆ ಕಡೆ ಮಸಾಲ ಕೂಡ ರೆಡಿಯಾಗಿತ್ತು. ಸೊ ಅದಕ್ಕೆ ನಾನಿವಾಗ ಬೇಯಿಸಿಕೊಂಡಿರುವಂತಹ ಬಿಳಿ ಕಡಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮುಚ್ಚಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೋಲೆ ಬಾಜಿ ಕೂಡ ರೆಡಿಯಾಗುತ್ತೆ. ಈ ಕಡೆ ನಾನು ಪೂರಿ ಮಾಡ್ಕೊಳ್ಳಿಕ್ಕೆ ಆ ಹಿಟ್ಟನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಪೂರಿ ಮತ್ತು ಚೋಲೆ ಬಾಜಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವತ್ತಿನ ಟಿಫಿನ್ ಬಾಕ್ಸ್ಗೆ ನಾನು ಮಾಡಿರುವಂತಹ ರೆಸಿಪಿ ಇದಾಗಿತ್ತು.
ಇನ್ನೊಂದು ಕಡೆ ಅದ್ವಿನ್ನ ರೆಡಿ ಮಾಡ್ತಾ ಮಾಡ್ತಾ ಈ ಕಡೆ ನಾನು ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಸೊ ಇವಾಗ ತುಂಬಾ ಹೂ ಬಿಡುತ್ತೆ. ಸೊ ಗಾರ್ಡನ್ ವಿಡಿಯೋನ ತುಂಬ ಟೈಮ್ ಆಯಿತು ವಿಡಿಯೋನ ಶೇರ್ ಮಾಡಿದೆ. ಸೊ ಆದಷ್ಟು ಬೇಗ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಅದ್ವಿನ್ನ ಸ್ಕೂಲ್ ಬಸ್ ಹತ್ರ ಡ್ರಾಪ್ ಮಾಡಿ ಬಂದಮೇಲೆ ಇವತ್ತಿನ ಜ್ಯೂಸ್ ಬಂದು ನಾನಿಲ್ಲಿ ರಾತ್ರಿ ಹುರಿದಿಟ್ಟಿರುವಂತಹ ಹೆಸರು ಕಾಳು ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯವನ್ನು ನೆನೆಸಿಟ್ಟಿದ್ದೆ, ಅದರ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲವನ್ನು ಸೇರಿಸಿ ರುಬ್ಕೊಂಡ್ರೆ ಜ್ಯೂಸ್ ರೆಡಿ ಆಗುತ್ತೆ. ಸೊ ಇವತ್ತಿನ ಬೆಳಗಿನ ಹೆಲ್ದಿ ಜ್ಯೂಸ್ ಇದಾಗಿತ್ತು. ಹಾಗೆ ನಾನು ಪೂರಿಯನ್ನು ಕಾಯಿಸಿರುವಂತಹ ಕಡಾಯಿಯನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಶೇರ್ ಮಾಡ್ತೀನಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಸೊ ನಾನು ಕಡಾಯಿಯನ್ನು ಕ್ಲೀನ್ ಮಾಡಲಿಕ್ಕೆ ಶೈನ್ ಪೇಪರನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಬ್ಬಿಣದ ಕಾವಲೆ ಇರ್ಬೋದು ಅಥವಾ ಕಬ್ಬಿಣದ ಪಾತ್ರೆ ಯಾವುದೇ ಇರ್ಬೋದು, ಜೊತೆಗೆ ಬಿಳಿ ಪಾತ್ರೆ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮೊದಲಿಗೆ ನಾನು ಶೈನ್ ಪೇಪರಿಂದ ತುಂಬ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ನಂತರ ಸ್ವಲ್ಪ ಲಿಕ್ವಿಡನ್ನು ಹಾಕಿ ಮತ್ತೆ ಕ್ಲೀನ್ ಮಾಡಿ ಅದನ್ನು ಚೆನ್ನಾಗಿ ಒರೆಸ್ಬಿಟ್ಟು ಸ್ವಲ್ಪ ಬಾಣಲಿಯನ್ನು ಬಿಸಿ ಮಾಡಿ ಇಡೋದ್ರಿಂದ ಕಡಾಯಿ ತುಂಬಾ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಬೆಳಗ್ಗಿನ ಬ್ಯುಸಿ ರುಟೀನ್. ಸೊ ಇವತ್ತಿನ ಈ ವ್ಲಾಗ್ ನಿಮಗೇನಾದರೂ ಇಷ್ಟವಾದರೆ please like, share and comment. Thanks for watching.